ನಾವೆಲ್ಲ ಯೋಗಿರಾಜ್ ಭರ್ತೃಹರಿ ಹೆಸರು ಕೇಳಿದ್ವಿ. ಅವರು ನಮಗೆ ಮೂರು ಶತಕತ್ರಯವನ್ನು ಕೊಟ್ಟಿದ್ದಾರೆ. ಏನು ಏನದು ಶೃಂಗಾರ ಶತಕ, ವೈರಾಗ್ಯ ಶತಕ, ನೀತಿ ಶತಕ, ಆಮೇಲೆ ವೈರಾಗ್ಯ ಶತಕ. ಅವರು ಮಧ್ಯಪ್ರದೇಶ ಅಲ್ಲಿರುವಂತಹ ಒಂದು ಆಳ್ತಿದ್ರು. ಮಾಮ್ ಏನೋ ಒಂದು ಬರುತ್ತೆ, ಏನೋ ಒಂದು ಕಿಂಗ್ಡಮ್, ಅದಕ್ಕೆ ರಾಜರಾಗಿದ್ದರು. ಶೃಂಗಾರ ಶತಕ ಒಬ್ಬ ರಾಜ ಬರೆಯೋಕ್ಕೆ ಅಧಿಕಾರ ಇದೆ, ಬರಿಬೋದು. ನೀತಿ ಶತಕವನ್ನು ಹೇಳೋಕ್ಕೆ ರಾಜನಿಗೆ ಅಧಿಕಾರ ಇದೆ, ಹೇಳ್ಬೋದು. ಆದರೆ ವೈರಾಗ್ಯ ಶತಕ ಯಾಕೆ ಬರೆದ್ರು ಅನ್ನುವಂಥ ಹಿನ್ನೆಲೆ ಬೇಕಲ್ಲ ನಮಗೆ. ಹಿನ್ನೆಲೆ ಗೊತ್ತಿಲ್ಲ ಅಂದರೆ ಕಷ್ಟ. ಅಂದರೆ ವೈರಾಗ್ಯವನ್ನು ಮೂಡಿಸುವಂತಹ ಮನಸ್ಥಿತಿ ಬಂದರೆ ತಾನೇ ಅವ್ರಿಗೆ. ಅದಕ್ಕೆ ಒಂದು ಕಟ್ಟೆ ಕತೆ ಹೇಳುತ್ತೆ ಅವ್ರ ಜೀವನದಲ್ಲಿ ನಡೆದಿರುವಂಥದ್ದು. ಅವ್ರಿಗೊಂದು ದೈವಿಕವಾದ ಒಂದು ಹಣ್ಣು ಸಿಕ್ತಂತೆ, ಮಾವಿನ ಹಣ್ಣು, ಸೆಲೆಸ್ಟಿಯಲ್ ಫ್ರೂಟ್. ಅದು ನೋಡಿ ತುಂಬ ಚೆನ್ನಾಗಿದೆ ಅಂತ ಆಸೆಪಟ್ಟು, ಇದು ನಾನೊಬ್ಬನೇ ತಿಂದರೆ ಹೇಗೆ, ನನ್ನ ಮನೆಯೊಳಗೂ ಕೊಡಬೇಕು ಹಾಗೆ ಅಂತ ಹೋಗಿ ಹಂಚ್ಕೊಂಡು ತಿನ್ನೋಣ ಅಂತ ಏನು ಮಾಡಿದ್ರಂತೆ. ಮನೆಯವಳ ಹೆಸರು ಪಿಂಗಳ ಅಂತ, ದೇವಿ, ಪಿಂಗಳಾದೇವಿ ಅಂತ. ಕತೆ ಕೇಳಿದ್ದೀರಾ? ಹಾಂ, ಗೊತ್ತಲ್ವಾ? ನೋಡಿ ಹೇಗೆ ಬಂತು ವೈರಾಗ್ಯ ಶತಕ. ಪಿಂಗಳಾದೇವಿ ಕೊಟ್ಟರಂತೆ. ಆಕೆ ಅದನ್ನು ತಿನ್ನಿಲ್ಲ. ಓ, ಇದು ಎಷ್ಟು ಚೆನ್ನಾಗಿದೆಯಲ್ವ ಹಾಗೆ ಅಂತ ಹೇಳಿ ಪಿಂಗಳಾದೇವಿಗೆ ಗಂಡನ ಮೇಲೆ ಆಸಕ್ತಿ ಇಲ್ಲ. She is liking somebody. ಅಶ್ವಪಾಲನಿಗೆ ಹೋಗಿ ಕೊಟ್ಲಂತೆ. ಅಶ್ವಪಾಲ ಬಾಯ್ ಫ್ರೆಂಡ್. ಅವನು ಬಾಯ್ ಫ್ರೆಂಡು ನೋಡಿಬಿಟ್ಟು ಇದು ಎಷ್ಟು ಚೆನ್ನಾಗಿದೆಯಲ್ವ ಅಂತ ಹೇಳಿ ಅಬ್ ಆ ಅಶ್ವಪಾಲನಿಗೆ ಈಕೆ ಮೇಲೆ ಪ್ರೀತಿ ಇಲ್ಲ, ಅವನು ಇನ್ನೂ ಇನ್ನೂ ಆಕೆ ಮೇಲೆ ಪ್ರೀತಿ, ರಾಜನರ್ತಕಿ ಮೇಲೆ ಪ್ರೀತಿ. ರಾಜನರ್ತಕಿ ಅಂದರೆ ಇದೆಲ್ಲ ಅರಮನೆಯಲ್ಲಿ ರಾಜನಿಗೆ ವಾರಕ್ಕೊಂದು ಸತಿನೋ ವಾರಕ್ಕೆ ಎರಡು ಸತಿನೋ ಅಥವಾ ರಾತ್ರಿ ಮಲ್ಕೊಳ್ಳೋಕ್ಕಿಂತ ಮುಂಚೆ ಬಂದು ನೃತ್ಯವನ್ನು ಮಾಡಬೇಕು, ಭರತನಾಟ್ಯ ಮಾಡಿ ಆವಾಗಲೇ ಅವನು ನಿದ್ದೆ ಬರೋದು. ಆ ಥರ ರಾಜನರ್ತಕಿ ಹೋಗಿ ಅಶ್ವಪಾಲ ಕೊಟ್ಟ. ಅದನ್ನು ನೋಡಿಬಿಟ್ಟು ಆಕೆ ಅಶ್ವಪಾಲ ನೋಡಿ, ಇದು ಎಷ್ಟು ಚೆನ್ನಾಗಿದೆ, ಇದನ್ನು ನಾನು ರಾಜನಿಗೆ ಏನಾದ್ರು ಕೊಟ್ಟರೆ ನನಗೆ ಸಂಬಳ ಜಾಸ್ತಿ ಆಗುತ್ತೆ, ನನಗೆ ಅಶ್ವಪಾಲನ ಮೇಲೆಗಿಂತ ರಾಜನ ಮೇಲೆ ಇಷ್ಟ. ಯಾರು ಅಂದರೆ ಭರ್ತೃಹರಿನೇ. ತಿರ್ಗಾ ಅದು ಬಂದು ಹಣ್ಣು ಬಂದು ಭರ್ತೃಹರಿಗೆ ಬಂತು. ಭರ್ತೃಹರಿಯಿಂದ ಪಿಂಗಳ, ಪಿಂಗಳಿಂದ ಅಶ್ವಪಾಲ, ಅಶ್ವಪಾಲನಿಂದ ರಾಜನರ್ತಕಿ, ರಾಜನರ್ತಕಿಯಿಂದ ಇವನಿಗೆ ಬಂತು. ಇದೇ ನನಗೆ ಬಂತಲ್ಲ, ಇದು ಯಾರು ಕೊಟ್ಟಿದ್ದು ಅಂತ ಕೇಳಿ ಆ ರೂಟ್ಸ್ ಎಲ್ಲ ಹುಡ್ಕೋದಾಗ ಅವ್ನಿಗೆ ಬೇಜಾರಾಯಿತು. ಇಷ್ಟೆಲ್ಲ ಮಾಡಿ ನಾನು ಇಷ್ಟು ಇಷ್ಟಪಟ್ಟಿದ್ದೆ ನನ್ನ ಮನೆಯವ್ರನ್ನ, ಹೆಂಡ್ತಿನ ಹೀಗೆ ಮಾಡಿಬಿಟ್ಲಲ್ಲ. ಅವಳಿಗೆ ಬೇಜಾರಾಯಿತು. ಎರಡು ಬೇಜಾರು ಅವಳಿಗೆ, ಗಂಡನಿಗೆ ಗೊತ್ತಾಗೋಯ್ತಲ್ಲ ಅಂತ ಒಂದು ಬೇಜಾರು, ಪ್ಲಸ್ ಅಶ್ವಪಾಲನಿಗೆ ಬೇಜಾರಾಯ್ತಲ್ಲ ಅಂತಂದು. ಅಶ್ವಪಾಲನಿಗೆ ಮತ್ತೆರಡು ಬೇಜಾರು, ನಾನು ರಾಜನರ್ತಕಿ ಜೊತೆ ಸಂಪರ್ಕ ಇಟ್ಕೊಂಡಿದ್ದೀನಿ ಅಂತಂದು ಗೊತ್ತಾಯಿತು, ಮತ್ತು ಇವಳಿಗೆ ಬೇಜಾರು ಮಾಡಿದ್ನಲ್ಲ ಪಿಂಗಳಾಗೆ ಅಂತ. ಇವನಿಗೆ ಎಲ್ಲರೂ ಕಂಡ್ರೂ ಬೇಜಾರು, ಯಾರಿಗೆ? ಭರ್ತೃಹರಿಗೆ. ಆವಾಗ ಒಂದು ಹಾಕ್ದ, ಸಾಕು, ಧಿಕ್ತಾಂ ಚ ತಾಂ ಚ ಮದನಂ ಚ ಇಮಂ ಚ ಮಾಂ ಚ.
ಚೆನ್ನಾಗಿದೆ ಅಲ್ವಾ? ಧಿಕ್ಕಾರ ಇವ್ರಿಗೆಲ್ಲರಿಗೂ. ಧಿಕ್ತಾಂ, ಧಿಕ್ ಧಿಕ್ಕಾರ, ಯಾರಿಗೆ ಧಿಕ್ಕಾರ? ತಾಂ, ನನ್ನ ಹೆಂಡತಿಗೆ ಧಿಕ್ಕಾರ, ಪಿಂಗಳಾಗೆ ಧಿಕ್ತಾಂ. ತಂ ಚ ಅಶ್ವಪಾಲನಿಗೆ, ಎಲ್ಲ ಪ್ರೊನೌನ್ಸ್. ಧಿಕ್ತಾಂ ಚ ತಂ ಚ ಮದನಂ ಚ ಇಮಂ ಚ. ಇಮಂ ಅಂದರೆ ಇವ್ರು ಮೂರು ಜನ, ಅಶ್ವಪಾಲ, ಪಿಂಗಳ, ನರ್ತಕಿ. ಇಮಾಂ ಚ, ಕೊನೆಗೆ ನಾನು ಮಾಂ ಚ, ಎಲ್ಲರೂ ಸತ್ತೋಗ್ಲಿ ಅಂದ್ಬಿಡ, ಎಲ್ಲರಿಗೂ ಧಿಕ್ಕಾರ ಅಂತ. ಮದನಂ ಅಂತ ಇದೆ. ಇದು ಈ ನಾಲ್ಕು ಜನಕ್ಕೂ ಏನು ಕಾಮನ್ ಫ್ಯಾಕ್ಟರು? ಕಾಮ ಅನ್ನುವಂತಹ ಆಸೆ ಕಾಮನ್ ಫ್ಯಾಕ್ಟರ್. ಈ ಕಾಮ ಅನ್ನುವಂಥ ಆಸೆನ ಅನುಭವಿಸಬೇಕು ಅನ್ನುವಂಥ ಆಸೆ ಏನು ಮಾಡ್ತೋ ನಾಲ್ಕು ಜನನೂ ಮೋಸಗೊಳಿಸ್ತು. ಅದಕ್ಕೆ ಮದನಂಕು ಧಿಕ್ಕಾರ. ಅದು ಅದ್ಭುತವಾಗಿ ಒಂದು ಶ್ಲೋಕ ಹೇಳಿ ಆಮೇಲೆ ವೈರಾಗ್ಯ ಶತಕವನ್ನು ಶುರು ಮಾಡ್ತಾರೆ. ಅವ್ರ ಲೈಫ್ ಹಿಸ್ಟ್ರಿ ಒಂದು ಶ್ಲೋಕದಲ್ಲೇ ಹೇಳಿಕೊಂಡು ವೈರಾಗ್ಯ ಶತಕ ಶುರು ಆಗುತ್ತೆ. ಆಮೇಲೆ ಶಿವನನ್ನು ಪ್ರಾರ್ಥನೆ ಮಾಡ್ತಾರೆ ವೈರಾಗ್ಯ ಶತಕದಲ್ಲಿ ಫಸ್ಟ್ ಶ್ಲೋಕದಲ್ಲಿ. ಯಾಂ ಚಿಂತೆಯಾಮಿ ಸತತಂ ಮೈಸಾ ವಿರಕ್ತ. ಹೇಳಿ, ಯಾಂ ಚಿಂತೆಯಾಮಿ, ಇದೆ ನೋಡಿ ನಮಗೆ ಇದೆ ಈ ಈ ಶ್ಲೋಕ ಎಲ್ಲ ಹೇಳಬೇಕು. ಯಾಂ ಚಿಂತೆಯಾಮಿ ಸತತಂ ಮೈಸಾ ವಿರಕ್ತ.
ಯಾಂ ಚಿಂತಯಾಮಿ ಸತತಂ ಮಯಿ ಸಾ ವಿರಕ್ತಾ.
ಯಾಂ ಸತತಂ ಚಿಂತೆಯಾಮಿ, ಯಾರನ್ನು ನಾನು ಚಿಂತನೆ ಮಾಡ್ತಿದ್ನೋ, ಮೈಸಾ ವಿರಕ್ತ, ಆಕೆಗೆ ನನ್ನ ಮೇಲೆ ವಿರಕ್ತಿ. ಸಾಪ್ಯನ್ಯಮಿಚ್ಛತಿ ಜನಃ, ಸಾ ಸಾ ಅಪಿ ಅನ್ಯಮಿಚ್ಛತಿ ಜನಃ, ಅವಳಿಗೆ ಇನ್ನೊಬ್ಬರ ಮೇಲೆ ಇಷ್ಟ. ಅನ್ಯಮಿಚ್ಛತಿ ಜನಃ, ಆತನಿಗೆ ಅಶ್ವಪಾಲನಿಗೆ ಸಾ ಜನಃ ಅನ್ಯಮಿಚ್ಛತಿ, ಆ ರಾಜನರ್ತಕಿಗೆ ಇಷ್ಟ, ರಾಜನರ್ತಕಿ ಮೇಲೆ ಅವನಿಗಿಷ್ಟ. ಅಸ್ಮತ್ಕೃತೆ ಪರಿತುಷ್ಯತಿ ಕಾಚಿದನ್ಯಾಹ, ಅಸ್ಮತ್ಕೃತೆ ನನ್ನಲ್ಲಿ ಅನ್ಯಾಹ ಪರಿತುಷ್ಯತಿ, ರಾಜನರ್ತಕಿಗೆ ನನ್ನ ಮೇಲೆ ಇಷ್ಟ. ಗೊತ್ತಾಗ್ತದೆಯಲ್ವ? ಅಸ್ಮತ್ಕೃತೆ ಪರಿತುಷ್ಯತಿ ಕಾಚಿದನ್ಯಾಹ ಧಿಕ್ತಾಂ ಚ ತಂ ಚ ಮದನಂ ಚ ಮ ಇಮ ಮದನಂ ಚ ಇಮಂ ಚ ಮಾಂ ಚ ಅಂತ ಎಲ್ಲರಿಗೂ ಧಿಕ್ಕಾರ ಕಣಯ್ಯ. ಈ ಆಸೆ ಅನ್ನೋದು, ಕಾಮದ ಆಸೆ ಮನುಷ್ಯನ ಬಿಡೋದೇ ಇಲ್ಲ. ಎಲ್ಲರಿಗೂ ಬೈದು ಧಿಕ್ಕಾರ ಹಾಕಿ ಕೊನೆಗೆ ನಾನು ಸಾಧು ಆಗ್ತೀನಿ ಅಂತ ಹೊರಟ್ರು ಅವರು. Wise decision, W I S C, not V I C. Wise decision, ಒಳ್ಳೆ ಸ ಡಿಸಿಷನ್ ತೊಗೊಂಡ್ರು ಜೀವನದಲ್ಲಿ. ನಾನು ಸಾಧು ಆಗ್ತೀನಿ ಅಂತ ಹೋಗಿ ಈಶ್ವರನ ಇಷ್ಟದೇವತ ಅಂತ ತಗೊಂಡು ಯೋಗಿಯಾಗಿ ಪರಮ ವೈರಾಗ್ಯ ಪುರುಷರಾಗಿ ಸನ್ಯಾಸವನ್ನು ತಗೊಂಡ್ರು. ಆ ಥರ ಇದ್ದಿದ್ದಕ್ಕೆ ತಾನೇ ನಮಗೆ ಇವತ್ತೆಲ್ಲ ಗ್ರಂಥಗಳು ಅಧ್ಯಯನ ಮಾಡೋಕ್ಕೆ ಸಾಧ್ಯ ಆಯಿತು. ದಿನ ಬೆಳಗಾದರೆ ವೈರಾಗ್ಯ ಶತಕವನ್ನು ಓದ್ಕೊಳ್ಬೋದು. ಇದು ಇದನ್ನು ತಿಳಿಬೇಕು ನಾವು. ಜೀವ ಅಂದರೆ ಸಂಸಾರಕ್ಕೆ ಧಿಕ್ಕಾರ ಅಂತ ಇದು. ಸಂಸಾರದಲ್ಲಿ ಆಗುವಂಥ ಒಂದೊಂದು ಸ ಇದು ಏನೋ ಕಾಮದ ಸನ್ನಿವೇಶ, ಇನ್ನೊಬ್ರಿಗೆ ಕ್ರೋಧದ ಸನ್ನಿವೇಶ, ಯಾವುದೋ ಒಂದು ಸನ್ನಿವೇಶ.
ಇದಕ್ಕೆ ಧಿಕ್ಕಾರ ಅಂತಂದರು. I protest the samsaric life ಅಪ್ಪಡಿ ಅಂತ, ಹಾಗೆ ಅಂತ. ಆದರೆ ಕೆಲವರೆಲ್ಲ ನಾವೇನು ಮಾಡ್ತೀವಿ, ವಯಸ್ಸು ಡಿಸಿಷನ್ ತೊಗೊಳ್ಳದೆ ನಾವೇನು ಮಾಡ್ತೀವಿ, ನೀನು ನನಗೆ ಮೋಸ ಮಾಡಿದೆ ಅಲ್ವಾ, ನಿನಗೆ ಮಾಡ್ತೀನಿ ತಾಳು, ಟಿಟ್ ಫಾರ್ ಟ್ಯಾಟ್ ತೊಗೊಂಡೇ ತಗೊಳ್ತೀನಿ. ಏನು ಮಾಡ್ತೀವಿ, ಫಸ್ಟ್ ಏನು ಮಾಡೋದು, ಆ ಥರ ಏನಾರು ಆಗಿಬಿಟ್ರೆ ಮನೇಲಿ ಏನಾರು ಗಲಾಟೆ ಈ ಥರ ಇನ್ನೊಬ್ರನ್ನ ಇಷ್ಟಪಟ್ಟು ಅದೆಲ್ಲ ಆಗಿಬಿಟ್ರೆ ಫಸ್ಟು ಹೋಗೋದು ತಾಂತ್ರಿಕರ ಹತ್ರ ಹೋಗಿ, ಇಲ್ಲ ಜ್ಯೋತಿಷಿ ಹತ್ರ ಹೋಗೋದು. ಯಾವ ಜ್ಯೋತಿಷಿಗೆ ತಾಂತ್ರವಿದ್ಯೆ ಗೊತ್ತಿದೆಯಾ, ನಿನಗೆ ಕ ತಾಯ್ತ ಕಟ್ಸಾಕ್ತೀನಿ, ತೆಂಗಿನಕಾಯೆಲ್ಲ ನೀನು ಆಹ್ವಾನ ಮಾಡ್ತೀನಿ, ಮಾಡಿಬಿಟ್ಟು ನಿನ್ನನ್ನೇ ಧ್ವಂಸ ಮಾಡ್ತೀನಿ. ಆ ಜ್ಯೋತಿಷಿಗೂ ಗೊತ್ತಿಲ್ಲ, ಇಬ್ಬರು ತಲೆ ಅವ್ರ ತಲೆಗೆ ಹೊಡ್ಕೊಳ್ಬೇಕು ಆ ತೆಂಗಿನಕಾಯಿ. ಹ್ಞೂ ಇವನೇ ಒಂದು ಬುದ್ಧಿ ಹೇಳಿ ಕಳ್ಸೋದಲ್ವ, ಏನೋ ಆಯಿತು ಬಿಡಮ್ಮ ಹಾಗೆ ಅಂತ, ಅಥವಾ ಬಿಡಪ್ಪ ಅಂತ, ಇಲ್ಲಾಂದರೆ ಕೇಸ್ ಹಾಕ್ತೀನಿ ಅಂದಮೇಲೆ ನಾನು ನೋಡ್ತೀನಿ, you should give all the money, you have cheated me, you give all the money. ಇವನು ಯೋಗಿರಾಜ್ ಬರ್ತಾರೆ ನೋಡಿ, ರಾಜ ಮಾಡ್ಬೋದಾಗಿತ್ತು, ರಾಜ could have taken decision, death sentence ಕೊಡ್ಬೋದಾಗಿತ್ತು, ನನಗೆ ಮೋಸ ಮಾಡಿದ್ಯಾ ನೀನು, ಮೂರು ಜನಗೂ ನೇತು ಹಾಕ್ಬೋದಾಗಿತ್ತು. ಸಂಸಾರದ ಜೀವನವೇ ಇಷ್ಟ, I will become A ಸಾಧು ಅಂಥೇಳಿ ತುಂಬ ಒಳ್ಳೆ ಒಳ್ಳೆ ಡಿಸಿಷನ್ ತೊಗೊಂಡ್ರು, ವಯಸ್ಸು ಡಿಸಿಷನ್. ಆ ರೀತಿಯಾಗಿ ಇರಬೇಕು ಅನ್ನುವಂಥ ಸಂದೇಶ ಭರ್ತೃಹರಿದು. ಓಂ ಶಂ.